ಅಷ್ಟೆ. ನಮಗೂ ನೂರಾರು ಪತ್ರ ಹಾಕಿ ಹೇಳಿರ್ತಾರ, ಆದ್ರೂ ನಾವೇನು ಕೇಳೋ ಪೈಕಿ ಅಲ್ಲ ಅವರಿಗೆಲ್ಲ. ಇಲ್ಲಿ ನಿಮ್ಮ ಹಿಂದ ನಿಮ್ಮ ಮುಂದ ಒಬ್ಬ ಅಮ್ಮ ಕುಂತಾಳ. ಆಕೆ ಹೆಸರು ಶಾರಮ್ಮ. ಬೆಳಗಾವಿ ಹತ್ರ ಚಿಕ್ಕಲಗುಡ್ಡದವರು. ಜೀವನದ ಪ್ರಸಂಗಗಳು ಹೆಂಗೆ ಬರ್ತಾವಂದ್ರ, ಆಕೆ ಚಿಕ್ಕ ವಯಸ್ಸಿನಲ್ಲಿ ಮದುವೆ ಆತು. ಏಳು ತಿಂಗಳ ಮಗುವಿಗೆ ಆಕೆ ಗರ್ಭವತಿ ಇದ್ದಾಗ ಯಜಮಾನ್ ತೀರ್ಕೊಂತಾನ. ಗಂಡ ತೀರ್ಕೊಂಡ. ತೀರ್ಕೊಂಡ ಮೇಲೆ ಆಕೆಗೆ ಮಗ ಹುಟ್ಟತಾನ. ಮಗನ ಜೀವನಕ್ಕೆ ಏನು ಮಾಡಬೇಕು, ಹೊಲ ಇಲ್ಲ, ಇದ್ದೊಂದಿಷ್ಟೇನೋ ಒಂದ್ ಎಕರೆ ಹೊಲ. ತಂದೆ ಸಹಕಾರದೊಂದಿಗೆ ಏನೋ ಕೆಲಸ ಪ್ರಾರಂಭ ಮಾಡ್ತಾಳೆ. ಆಕೆ ಓದಿದ್ದು ಬರೇ ಮೂರನೇ ಕ್ಲಾಸ್. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು. ನಾನು ಕೇಳಿದೆ ಅಮ್ಮಗ, ಆಕೆ ಒಂದೇನೋ ಕೆಲಸ ಮಾಡ್ತಾಳೆ, ನೀ ಎಷ್ಟು ದುಡಿತೀಯಮ್ಮ ಅಂತ ಕೇಳಿದೆ ನಾನು. ಪ್ರತಿ ವರ್ಷ ಐವತ್ತರಿಂದ ಅರವತ್ತು ಲಕ್ಷ ದುಡಿತೇನ್ರಿ ಅಪ್ಪಾರ ಅಂತ ಹೇಳಿದ್ಲ. ಈಗ ಬಿಡುದೇ ಇಲ್ಲ ಅವ್ರು, ಕೆಳಗಿಡದ್ರಾಗ ನಮ್ಮ ಮಂದಿ ಫೋನ್ ನಂಬರ್ ತೊಗೊಂತಾರ ಅವ್ರು. ಏನಾರ ಮಾಡ್ತೀರಿ ಹೇಳ್ರಿ, ನಮಗೊಂದು ಸ್ವಲ್ಪ ವಿದ್ಯೆ ಕಲಿಸ್ಕೊಡ್ರಿ, ಏನ್ ದಾರ ಕಟ್ಕೊಂಡಿರಿ, ಏನ್ ಮಾಡಿರಿ ನೀವು ಅಂದ್ರ ಐವತ್ತು ಅರವತ್ತು ಲಕ್ಷ ರೂಪಾಯಿ ಪ್ರತಿ ವರ್ಷಕ್ಕ ಮೂರನೇ ಕ್ಲಾಸ್ ಓದಿದ ಹೆಣ್ಮಗಳು ದುಡಿತಾಳ. ಮತ್ತಕ್ಕಿ ಏನ್ ಮಾಡ್ತಾಳ್ರಿ ಅಂತದಂದ್ರ ಕೌದಿ ಹೊಲಿತಾಳ. ಕೌದಿ ಹೊಲದ ಐವತ್ತು ಅರವತ್ತು ಲಕ್ಷ ದುಡಿತಾಳ. ಅಲ್ಲ, ಕೌದಿ ಹೊಲೆ ಅದ್ರೊಳಗೆ ಏನ್ ಐವತ್ತು ಅರವತ್ತು ಲಕ್ಷ, ನಮ್ಮ ಊರಾಗ ನಾವು ಹೊಚ್ಕೊಂಡು ಮುಕ್ಕೊಂಡಿವಿ, ಅದ್ರ ಹೊಲ್ದಿಲ್ಲ ನಾವ್ ಯಾರು. ಅಂಥದ್ದೇನೈತ್ರಿ ಅಂದ್ರ ಐತ್ರಿ ಅಂದ್ರ ಅಕ್ಕಿ ಹೊದ ಹೊಲದ ಕೌದಿ ಅಮೇರಿಕದವ್ರು ತೊಗೊಂತಾರ. ಅಮೇರಿಕಕ್ಕೆ ಎಕ್ಸ್ಪೋರ್ಟ್ ಮಾಡ್ತಾಳ ಕೌದಿ. ಆಮೇಲೆ ನಾ ಕೇಳ್ದೆ, ಅಲ್ಲಮ್ಮ ಮತ್ ನೀ ಅಮೇರಿಕದವ್ರಿಗೆ ನಿನ್ನ ಕೌದಿ ಕಳಿಸ್ತಿ, ನೀ ಓದಿದ್ದು ಮೂರನೇ ಕ್ಲಾಸ, ಮತ್ ಭಾಷೆ ಹೆಂಗ್ ನಿನಗಂದ್? ಯಪ್ಪ ನಾ ಇಂಗ್ಲೀಷ್, ಹಿಂದಿ, ಮರಾಠಿ, ಕನ್ನಡ, ಕೊಂಕಣಿ ಐದು ಭಾಷೆ ಮಾತಾಡ್ತೀನಿ. ಪಿ ಎಚ್ ಡಿ ಅವರು ನನ್ನಂಗೆ ಇಂಗ್ಲೀಷ್ ಮಾತಾಡೋದಿಲ್ಲ. ಹಂಗಂದಿದ್ದಕ್ಕೆ ನಾ ಇಂಗ್ಲೀಷ್ನಾಗ ಮಾತಾಡಿಲ್ಲ, ಒಟ್ಟು ಕನ್ನಡದಾಗ ಮಾತಾಡಿನ ಆಕಿ ಜೊತೆಗೆ. ಮತ್ತ ಅಷ್ಟೇ ಅಲ್ಲ, ಐವತ್ತು ಅರವತ್ತು ಮಂದಿ ಕೆಲಸ ಕೊಟ್ಟಾಳೆ ಹೆಣ್ಮಗಳಾಕಿ. ಮೂರನೇ ಕ್ಲಾಸ್ ಓದಿದ ಹೆಣ್ಮಗಳು.
ಮೂರನೇ ಕ್ಲಾಸ್ ಓದಿದ ಹೆಣ್ಮಗಳು ಐದು ಭಾಷಾ ಮಾತಾಡಿ ಐವತ್ತು ಮಂದಿಗೆ ಉದ್ಯೋಗ ಕೊಟ್ಟು ಐವತ್ತರವತ್ತು ಲಕ್ಷ ರೂಪಾಯಿ ವರ್ಷಕ್ಕೆ ದುಡಿತಾಳಂದ್ರೆ ನಾವೇನಂತೀವಿ ಅಂದ್ರೆ ನಮ್ಮ ಹಣೆ ಬರನ್ನ ಸರಿಗಿಲ್ರಿ ಅಂತ ನಾವಂತೀವಿ. ಆದ್ರ ಆಕಿ ನಮಗೇನು ಸ್ಫೂರ್ತಿ ಕೊಟ್ಟಾಳ ಅಂದ್ರ ಹಣೆಯ ಬರಹವನ್ನ ಬೆವರ ಹನಿಯಿಂದ ಅಳಕಿಸ್ಲಿಕ್ಕೆ ಸಾಧ್ಯ ಇದೆ ಅನ್ನುವ ಸತ್ಯ ನಮಗ್ ತೋರಿಸಿಕೊಟ್ಟಿದ್ದಾಳೆ. ಅದಕ್ಕ ಆ ತಾಯಿಗೆ ಬರೇ ಚಪ್ಪಾಳೆ ತಟ್ಟಿ ಹೋಗ್ಬ್ಯಾಡ್ರಿ ನೀವು, ಒಂದೆರಡು ಸ್ಫೂರ್ತಿಯನ್ನ ನಮ್ಮ ಎದೆಯೊಳಗೆ ಉಡಿಸ್ಕೊಂಡು ಹೋಗ್ಬೇಕು ನಾವು. ಮತ್ತು ದುಡಿಯುವುದನ್ನು ಕಲಿಬೇಕು ನಾವೆಲ್ಲ. ದೇವ್ರ ಎಷ್ಟು ದೊಡ್ಡವಂದ್ರ ಕಾಲಿಲ್ದವ್ರು ಬಹಳ ಮಂದಿ ಹುಟ್ಸ್ಯಾನ, ಕೈ ಇಲ್ದವ್ರು ಅದಾರ, ಕಣ್ಣಿಲ್ದವ್ರು ಅದಾರ, ಕಾಲಿಲ್ಲದ ಕುಂಟ್ರದಾರ, ಕೈ ಇಲ್ದವ್ರು ಅದಾರ, ಕಣ್ಣಿಲ್ದವ್ರು ಅದಾರ, ಮಾತು ಬರ್ಲಾರ್ದ ಮೂಕ್ರದಾರ, ತಲೆ ಇಲ್ದವ್ರಂತೂ ಬಹಳ ಮಂದಿ ಅದೀವಿ, ಪ್ರಶ್ನೆನೇ ಇಲ್ಲ. ಅದರ ಆಶ್ಚರ್ಯ ದೇವನ ಸೃಷ್ಟಿ ಎಷ್ಟು ವೈಚಿತ್ರ್ಯ ಅಂದ್ರ ಕಾಲಿಲ್ದವ್ರನ್ನ ಹುಟ್ಸ್ಯಾನ, ಕೈ ಇಲ್ದವ್ರನ್ನ ಹುಟ್ಸ್ಯಾನ, ಕಣ್ಣಿಲ್ದವ್ರದವ್ರನ್ನ ಹುಟ್ಸ್ಯಾನ, ಬಾಯಿ ಇಲ್ದವ್ರನ್ನ ಹುಟ್ಸ್ಯಾನ, ಆದ್ರ ಹೊಟ್ಟೆ ಇಲ್ದವ್ರನ್ನೊಬ್ಬರನ್ನು ಹುಟ್ಸಿಲ್ಲ ಆತ ದೇವ್ರು. ಯಾಕ ಅಂದ್ರ ಅವನು ಕಾಲಿರ್ಲಿ ಬಿಡ್ಲಿ, ಕಣ್ಣಿರ್ಲಿ ಬಿಡ್ಲಿ ಪ್ರಶ್ನೆ ಇಲ್ಲ, ಬಾಯಿ ಇರ್ಲಿ ಇರ್ಲಿ ಬಿಡ್ಲಿ ಪ್ರಶ್ನೆ ಇಲ್ಲ. ಹೊಟ್ಟಿ ಯಾಕಿಟ್ಟಾನ ಅಂದ್ರ ಎಲ್ಲರೂ ದುಡದೆ ಉಣಬೇಕು ಅನ್ನೋದು ದೇವನ ಸೃಷ್ಟಿಯ ಸತ್ಯ. ಅದಕ್ಕಾಗಿ ಆ ಯಮ್ಮ ನಮಗೊಂದು ಸ್ಫೂರ್ತಿ, ನಿಮಗೊಂದು ಹೊಸ ಈ ವರ್ಷ ಕಾಯಕ ದೇವೋಭವ ಅನ್ನುವಂಥದ್ದು ಜಾಗೃತಿ ಮಾಡಿ ಮಕ್ಕಳೆಲ್ಲ ಹೆಜ್ಜೆ ಹಾಕಿದ್ರು. ನಿಮಗೆ ಈ ವರ್ಷ ಹೊಸ ಜಾತ್ರೆಗೆ ಹೋಗ್ತಿರಲ್ಲ, ಇಂಥವ್ರು ಕರ್ನಾಟಕದೊಳಗೆ ಏನು ಒಂದು ನೂರು ಮಂದಿ ಇಂಥವ್ರನ್ನು ಒಂದು ನೂರು ಮಂದಿ ಆಯ್ಕೆ ಮಾಡಿ ಅಂಥವ್ರು ಮಾಡಿದ ವಸ್ತುಗಳ ಮಾರಾಟ ಮಳಿಗೆ ಮತ್ತು ಅವರ ಜೀವನ ಪ್ರದರ್ಶನದ ಒಂದು ನೂರು ಮಳಿಗೆಗಳ ಒಂದು ಟೆಂಟ್ ಹಾಕ್ಸೈತೆ. ಅಂದ್ರೆ ನಮ್ಮ ಯುವಕರು, ತಾಯಂದಿರು, ನೀವು ಆ ನೂ ಆ ಟೆಂಟ್ಗಳಲ್ಲಿ ಹೋದ್ರೆ ನೀವು ಜೋಕಾಲಿ ಆಡಕ್ ಹೋಗ್ತಿರಲ್ಲ ಅಲ್ಲಿ, ನಿಮ್ದೇನಂದ್ರೆ ಜೋಕಾಲಿ ಆಡೋದು, ಗೋಬಿ ಮಂಚೂರಿ ತಿನ್ನೋದು, ಹೊರಲಾರ್ದಷ್ಟು ಅವು ಬಳಿ ಸ್ಟೇಷನರಿ ತೊಗೊಂಡು ಬರೋದು ಇಷ್ಟ ನಿಮಗೆ ಜಾತ್ರೆ ಅಂದ್ರೆ. ಈ ಸಲ ಅಲ್ಲಿ ಕೌಶಲ್ಯಾಭಿವೃದ್ಧಿ ಡಿಪಾರ್ಟ್ಮೆಂಟ್ನಿಂದ ಒಂದು ಟೆಂಟ್ ಹಾಕಿದೆ. ನೀವೇನ್ ಜೋಕಾಲಿ ಆಡ್ತಿರಲ್ಲ ಅದ್ರ ಮೂಲಿಗೆ, ಅಲ್ಲಿ ಕರ್ನಾಟಕದವರು ಈಗೇನು ಶಾರಮ್ಮನ ಪರಿಚಯ ಮಾಡಿದ್ನಲ್ಲ, ಅಂಥ ಒಂದು ನೂರು ವಿಶೇಷ ವ್ಯಕ್ತಿಗಳು ಸಾಧನೆ ಮಾಡಿದ್ದು, ಓದ್ದವರು ಓದ್ಲಾರ್ದವರು ಏನು ದುಡದ್ ಬದುಕಕ್ ಸಾಧ್ಯ ಐತಿ ಅನ್ನುವಂಥವ್ರು ಕರ್ನಾಟಕದಿಂದ ನೂರು ಮಂದಿ ಬಂದು ಸ್ಟಾಲ್ ಹಾಕ್ಯಾರಲ್ಲಿ. ನೀವು ಯುವಕರು, ತಾಯಂದಿರು, ಮಕ್ಕಳು ಅದ್ರಾಗ ಹೋದ್ರ ಕೊನೆಯ ಪಕ್ಷ ನೂರು ಐಡಿಯಾ ಬರ್ತಾವ ನಮಗ, ಅವ್ರು ಏನೇನು ಉದ್ಯೋಗ ಮಾಡಬಹುದು ಅನ್ನೋದು. ಮತ್ತ ಅದು ಬರ್ಲಿಕ್ಕರು ಕೊನೆಗೆ ನೀವೇನು ಕಲಿಬಹುದು ಅಂದ್ರೆ, ಇಷ್ಟ್ ಮಂದಿ ಇಷ್ಟ್ ಮಾಡ್ಯಾರ, ನನ್ನ ಜೀವನದಾಗ ಆಗ್ಲಿಲ್ಲ, ತಪ್ಪು ಮಾಡಿದ್ನಪ್ಪ ಅಂತ ಬಂದ್ರು ಸಾಕು, ಚಲೋದು ಮಾಡ್ದಂಗ ಅದು.
ಅದಕ್ಕ ನೀವು ಜಾತ್ರೆಯಾಗ ಹೋದ್ರಂದ್ರೆ ಈ ವರ್ಷ ಗವಿಸಿದ್ದಪ್ಪಜನ್ ಗದ್ದಿಗೆ ಹೋದ ತಕ್ಷಣ ಸೀದಾ ಬಳಿ ಅಂಗಡಿಗೆ, ಸ್ಟೇಷನರಿ ಅಂಗಡಿಗೆ, ಮಿಠಾಯಿ ಅಂಗಡಿಗೆ, ಆ ಗೋಬಿ ಮಂಚೂರಿಗೆ ಹೋಗಂಗಿಲ್ಲ, ಸೀದಾ ಮೂಲಿಗೆ ಹೋಗೋದಲ್ಲಿ. ಅಲ್ಲಿ ಹೋಗಿ ಒಂದು ಸಲ ಕೌಶಲ್ಯಾಭಿವೃದ್ಧಿ ಡಿಪಾರ್ಟ್ಮೆಂಟ್ನಾಗ ಅಡ್ಡಾಡೋದು. ಅದ್ರ ಜೊತೆಗೆ ಅದನ್ನೆಲ್ಲ ನೋಡ್ರಿ, ನೂರು ಮಳಿಗೆಗಳದಾವಲ್ಲಿ. ಅಲ್ಲಿ ಇನ್ನೊಂದು ಮಾಡ್ಸಿನಿ, ತಾಯಂದಿರಿಗೆ ಗೊತ್ತಿರ್ಬೇಕು. ಅಲ್ಲಿ ಇನ್ನೊಂದು ಹೊಸದೊಂದು ಈ ತೋಟಗಾರ ಇಲಾಖೆಯವ್ರಿಗೆ ಹೇಳಿ ಒಂದು ಟೆರೆಸ್ ಗಾರ್ಡನ್ ಪ್ಲಾನ್ ಮಾಡ್ಸಿನಲ್ಲಿ. ಅಂದ್ರೆ ನಿಮ್ದು ಮೂವತ್ತು ನಲವತ್ತು ಸೈಟ್ ಇತ್ತು ಅಂದ್ರ ಒಂದು ಮೂವತ್ತು ನಲವತ್ತು ಸೈಟ್ನಾಗ ನಮ್ಮ ಮನಿ ಮ್ಯಾಳಿಗೆ ಮ್ಯಾಲನ ನಮ್ಮ ಊಟಕ್ಕೆ ಏನು ಬೇಕು ಸಾಮಾನು ನಾವು ಹೆಂಗ ಕಾಯಿಪಲ್ಯ ಬೆಳಿಬೋದು ಅನ್ನೋದು ಒಂದು ಟೆರೆಸ್ ಗಾರ್ಡನ್ ಮಾಡ್ಸಿನಲ್ಲಿ. ನೀವು ಹೋಗಿ ನೋಡಿ, ಬರೇ ಮೊಬೈಲ್ನಾಗ ಕುಂತಿರ್ತೀರಿ ನೀವು. ಆ ಟೆರೆಸ್ ಗಾರ್ಡನ್ ಎದಕ್ ಮಾಡಿಸಿದ್ ನಾನಂದ್ರ, ಈಗ ಯಜಮಾನ ನೌಕರಿಗೋ ಹೊಲಕ್ಕೋ ಅಂಗಡಿಗೆ ಹೋಗಿರ್ತಾನ, ಮಕ್ಕಳು ಸಾಲಿಗೆ ಹೋಗಿರ್ತಾವ. ಮಧ್ಯಾಹ್ನ ಬೀಗರು ಬಂದ್ರಂದ್ರ ಉಪ್ಪಿಟ್ಟು ಮಾಡ್ಬೇಕಂದ್ರ ನಿಮಗ್ ಕೊತ್ತಂಬರಿ ಸಿಗೋದಿಲ್ಲ, ಹಸಿ ಮೆಣಸಿಕಾಯಿ ಸಿಗೋದಿಲ್ಲ, ಬರೇ ಜ್ಯೂಸ್ ಕೊಟ್ಟು ಕಂಜೂಸ್ ಅದಿರಿ ನೀವು, ಬರೇ ಅಷ್ಟು ಕೊಟ್ಟು ಕಳಿಸಿ ಬಿಡ್ತೀರಿ. ಅಟ್ಲೀಸ್ಟ್ ಒಂದು ಮಧ್ಯಾಹ್ನದಾಗ ಬೀಗರು ಬಂದ್ರಂದ್ರ ಒಂದಿಟ್ಟು ಕೊತ್ತಂಬರಿ, ಒಂದಿಟ್ಟು ಮೆಣಸಿನಕಾಯಿ, ಒಂದ್ ನಾಲ್ಕು ಉಳ್ಳಾಗಡ್ಡಿ, ನಿಮಗ್ ಬೇಕನ್ನಿದ್ ಬದ್ನಿಕಾಯಿ. ಅಂದ್ರ ನಂದು ಇಪ್ಪತ್ತು ಮೂವತ್ತು ಸೈಟ್ ಮ್ಯಾಳಿಗೆ ಮ್ಯಾಲೆ ನಾ ಹೆಂಗ ಕಾಯಿಪಲ್ಯ ಬೆಳಿಬೋದು ಅನ್ನೋದೊಂದು ಮಾಡೆಲ್ ಮಾಡ್ಯಾರ ಹೆಣ್ಮಕ್ಳ ತಾಯಂದೆಲ್ಲ ಮಾಡೆಲ್ ನೋಡ್ಬೇಕು. ಅದನ್ನ ಹೋಗಿ ಮಾಡೆಲಿಂಗ್ ಅಲ್ಲ ನಾ ಹೇಳೋದು, ಮಾಡೆಲ್ ಟೆರೆಸ್ ಗಾರ್ಡನ್ ಮಾಡೆಲ್ ಹೇಳೋದು ನಾನು. ಅದನ್ನ ಹೋಗಿ ನೋಡ್ರಿ. ಆಮೇಲೆ ಮೊದಲನೇದು ಅದು ಏನ್ ಕಲಿಸ್ತೈತಿ ನಿಮ್ಗಂದ್ರ ಮೊಬೈಲ್ ಬಿಡಿಸ್ತೈತಿ. ಎರಡನೇದ್ದು ಕೈಯ ಮೈಯ ಬಾಗ್ಸದ್ ಕಲಿಸ್ತೈತಿ. ಅದನ್ನ ಒಂದಿಷ್ಟು ಅದು ಬಳಸಿದ್ರಿ ಅಂದ್ರ ನಿಮ್ಮ ಮನಸ್ಸು ಕೆಲಸದೊಳಗೆ ತೊಡಗಿಸ್ಕೊಂತೈತಿ. ಮೈಯ ಕೈಯ ಮುರಿದು ದುಡಿಯೋದು ಕಲ್ತ್ವಿ ಅಂದ್ರೆ ಮೈ ಎಳಿತೈತಿ. My terrace is my gym ಅನ್ಬೇಕಷ್ಟ. ನನ್ನ ಟೆರಸ್ ನನ್ನ ಜಿಮ್ ಅಂದ್ಬಿಟ್ಟು ಮುಗಿದು ಹೋತ್ ಅಂದ್ರ ಹೆಂಗ ಒಂದು ಮೂವತ್ತು ನಲವತ್ತು ಸೈಟ್ನೊಳಗೆ ಬೆಳಿಲಿಕ್ಕೆ ಸಾಧ್ಯ ಐತೆ ಅಂತ ಒಂದು ಟೆರಸ್ ಗಾರ್ಡನ್ ಮಾಡೈತಿ, ಅದನ್ನು ನೋಡ್ರಿ. ಮತ್ತು ಶಾರಮ್ಮನಂಥ ಒಂದು ನೂರು ವ್ಯಕ್ತಿಗಳ ಸಾಧಕರ ಸ್ಟಾಲ್ಗಳಲ್ಲಿ ಅದಾವ, ಅದನ್ನು ನೀವು ನೋಡ್ರಿ. ಅಂಥವ್ರು ಶಾರಮ್ಮನ ಈ ಸಾಹಸ ಸಾಧನೆಗೆ ಅಂದ್ರೆ ಏಳು ತಿಂಗಳ ಗರ್ಭಿಣಿ ಇದ್ದಾಗ ಗಂಡನನ್ನ ಕಳ್ಕೊಂಡು ಸಹಿತ ಒಂದು ಸುಸಕ್ಷಿತ ಸುಸಜ್ಜಿತ ಸುಂದರ ಸಂತೋಷದ ಜೀವನವನ್ನು ಕಟ್ಟಬಹುದು ಅನ್ನೋದಕ್ಕೆ ನಮಗ ಆ ತಾಯಿ ಆದರ್ಶ ಇದ್ದಾಳೆ. ಆಕೆಗೆ ಹಿರೇನಾಗವಿಯ ಪೂಜ್ಯರು ಆಶೀರ್ವದಿಸಬೇಕು. ತಮ್ಮ ಜೋರಾದ ಒಂದು ಚಪ್ಪಾಳೆ ಆ ತಾಯಿಗೆ. ಇಲ್ಲಿ ಬರ್ರಿ, ಮುಂದ್ ಬರ್ರಿ, ಮುಂದ್ ಬರ್ರಿ ಶರಣಗುರು. ಈಗ ಅಷ್ಟ್ರು ಕೌದಿ ಹುಡುಕ್ಯಾಡ್ತಾರ ಮನಿಗೆ ಹೋಗಿ ಎಲ್ಲರೂ.
ಎರಡ್ ಎರಡ್ ಮಾತು ಹೇಳ್ತೇನೆ. ನಮ್ಮ ನಮ್ಮ ಅವ್ವಗಳಿಗೆ ಒಂದ್ ಎರಡು ಮಾತು ಹೇಳಿ ಸ್ವಲ್ಪ. ಆಯ್ತು. ಇಲ್ಲಿ ಇನ್ನೊಬ್ಬ ವಿಶೇಷ ವ್ಯಕ್ತಿ ನಿಮ್ಮೆದುರಿಗೆ ಕುಳಿತಿದ್ದಾರೆ. ಅವ್ರ ಹೆಸರು ರಮೇಶ್ ಅಂತ ತಿಳ್ಕೊಂಡು.